ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ಬೆಳಗಿನ ಒಂದು ರೆಸಿಪಿ ಅಂದರೆ ಅವರೆಕಾಳು ಸಬ್ಬಸಿಗೆ ಸೊಪ್ಪು ಹಾಕಿಬಿಟ್ಟು ಒಂದು ಸಿಂಪಲ್ ಮಸಾಲ, ನಾನು ರುಚಿಕರವಾದ ಒಂದು ಮಸಾಲ ತಯಾರು ಮಾಡೋದು. ಬನ್ನಿ ಏನೇನು ನಾನಿಲ್ಲಿ ಹಾಕಿದ್ದೀನಿ ಅಂತ ನೋಡಿ. ಅವರೆಕಾಳು ಒಂದು ಬಟ್ಲು ಇಟ್ಕೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು, ನನಗೆ ಸಾಕು ಇವಾಗ ಚಪಾತಿ ನಮ್ಮಲ್ಲೇ ಹಾಗಾಗಿ. ಆಮೇಲೆ ಒಂದು ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪು, ಇದಕ್ಕೆ ಒಳ್ಳೆ ಕಾಂಬಿನೇಷನ್ನು. ಸಬ್ಬಸಿಗೆ ಸೊಪ್ಪೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚೂರು ಹಸಿ ಶುಂಠಿ, ಒಂದು ಎರಡು ಈರುಳ್ಳಿ, ಹಾಗೆ ಒಂದಷ್ಟು ಒಂದು 10 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ಚಕ್ಕೆ ತುಂಡು, ಒಂದು ನಾಲ್ಕೇ ನಾಲ್ಕು ಸಣ್ಣ ಲವಂಗ, ಒಂದು 10 ಕಾಳುಮೆಣಸು, ಆಮೇಲೆ ಒಂದು ಈ ಥರ ಮರಾಠಿ ಮಗ್ಗಂತ ಉದ್ದನೇದು ಸಿಗುತ್ತೆ, ಒಂದು ಸಣ್ಣ ಮೊಗ್ಗು ಇಟ್ಕೊಂಡಿದ್ದೀನಿ. ಹಾಗೆ ನಾನು ಮಸಾಲ ಇದು ಯಾವುದೇ ಪುಡಿ ಹಾಕದೆ ರೆಡಿ ಮಾಡೋದು. ಒಂದು 8-9 ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಒಣಮೆಣಸಿನ್ಕಾಯಿ, ಹಾಗೆ ಧನಿಯಾ ಒಂದು ಅರ್ಧ ಸ್ಪೂನು, ಮತ್ತು ತಕ್ಕಷ್ಟು ಎಣ್ಣೆ ಬೇಕು, ಹಾಗೆ 2 ಟೊಮೊಟೊ. ಮತ್ತು ನಾನು ಇದಕ್ಕೆ ಆಲೂಗೆಡ್ಡೆ ಮಿಕ್ಸ್ ಮಾಡ್ತೀನಿ. ಇದು ಭಾರಿ ದೊಡ್ಡ ಆಲೂಗೆಡ್ಡೆ ಇರೋದ್ರಿಂದ ನಾನು ಅರ್ಧ ಹಾಕೋಣ ಅಂತ ಹೇಳಿ, ತುಂಬ ಆಲೂಗೆಡ್ಡೆ ಅದು ತುಂಬ ಯಾರು ತಿನ್ನಲ್ಲ, ಎಲ್ಲ ಹಾಗೆ ಬಿಡ್ತಿರ್ತಾರೆ. ಹಾಗಾಗಿ ಇದರಲ್ಲೇ ದಪ್ಪ ಆಲೂಗೆಡ್ಡೆ ನೋಡಿ, ಇದು ಇಷ್ಟು ದಪ್ಪ ಆಲೂಗೆಡ್ಡೆಲಿ ಅರ್ಧ ಆಲೂಗೆಡ್ಡೆ ಹಾಕ್ತೀನಿ. ನೀವು ಬೇಕಾದ್ರೆ 1 2 ಎಲ್ಲ ಹಾಕ್ಕೋಬೋದು. ಮತ್ತು ತಕ್ಕಷ್ಟು ಅರಿಶಿನ ಹಾಗೂ ಹರಳುಪ್ಪಿಟ್ಕೊಂಡಿದ್ದೀನಿ. ಈಗ ಇದು ಮಾಡೋದು ಹೇಗೆ ಅಂತ ನೋಡೋಣ. ಅವರೆಕಾಳು ಸೀಸನ್ ಇವಾಗ ನಾನಾ ಥರ ಅವರೆಕಾಳದು ಡಿಶಸ್ಸು ಎಲ್ಲ ಮಾಡ್ಬೋದು. ನಾನು ಇದನ್ನು ಇದು ಅಂತ ಏನು ಬಲ್ತಿಲ್ಲ, ಇದನ್ನು ಹಿಸ್ಕವ್ರೆ ಕಾಳಿಂದ ಬೇರೆ ಮಾಡ್ತೀನಿ. ಇದು ಇವತ್ತು ಹಿಸ್ಕವ್ರೆ ಕಾಳಲ್ಲ, ಇದು ಹಾಗೆ ಡೈರೆಕ್ಟು ಅವರೆಕಾಳು, ಅದ್ರ ಜೊತೆ ಸಬ್ಬಸಿಗೆ ಸೊಪ್ಪು ಮಾಡೋದು ಹೇಗೆ ಅಂತ ನೋಡೋಣ. ಈಗ ನಾನು ತೋರಿಸಿರುವಂಥ ಈ ಏನು ಜೀರಿಗೆ ಅಲ್ಲ, ಜೀರಿಗೆ ಇಲ್ಲ ಇದಕ್ಕೆ, ಒಣಮೆಣಸಿನ್ಕಾಯಿ, ಧನಿಯಾ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ, ಮರಾಠಿ ಮಗ್ಗಿದೆಲ್ಲ ಏನು ತೋರಿಸಿದ್ದೀನಿ, ಇದೆಲ್ಲ ನಾನು ಹಾಗೆ ಹುರ್ಕೊಂಡ್ಬಿಡ್ತೀನಿ. ಇವಾಗ ಈ ಥರ ಒಂದು ಬಾಣಲಿ ಒಳಗೆ ಹುರ್ಕೊಳ್ತೀನಿ. ನೋಡಿ ವೀಕ್ಷಕರೇ, ನಾನು ತೋರಿಸಿದಂಥ ಎಲ್ಲ ಮಸಾಲಾನು, ಈರುಳ್ಳಿ, ಬೆಳ್ಳುಳ್ಳಿ, ಧನಿಯಾ, ಒಣಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಕಾಳುಮೆಣಸು, ಮರಾಠಿ ಮಗ್ಗು ಏನು ತೋರಿಸಿದ್ದೆ ಇದೆಲ್ಲ ಹೀಗೆ ಬೆಚ್ಚಗೆ ಮಾಡಿದ್ದೀನಿ. ಹಸಿ ವಾಸನೆ ಹೋಗಷ್ಟು, ತುಂಬ ಏನು ಹುರಿಬೇಕಾಗಿಲ್ಲ. ಆಮೇಲೆ ಈಗ ಚಳಿಗಾಲ ನೋಡಿ, ಸ್ವಲ್ಪ ಎಲ್ಲ ಹುರ್ಕೊಂಡ್ರೆ ಚೆಂದ ಅದು. ಈಗ ಸಣ್ಣ ಉರಿ ಮಾಡಿದ್ದೀನಲ್ಲ, ಅದ್ರ ಮೇಲೆ ನಾನು ಏನು ಅರ್ಧ ಹೋಳು ತೆಂಗಿನಕಾಯಿ ತುರ್ಕೊಂಡಿದ್ದೀನಲ್ಲ, ಅದು ಇದಕ್ಕೆ ಹಾಕ್ಬಿಡ್ತೀನಿ.
ಈಗ ಇದನ್ನು ಒಂದು ಬದಿಗೆ ಇಟ್ಕೊಂಡ್ಬಿಟ್ಟು ಇದು ರುಬ್ಬಕ್ಕೆ, ಇಷ್ಟು ರುಬ್ಬಕ್ಕೆ ಇದ್ರ ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ತೋರಿಸಿದ್ನಲ್ಲ, ಅದು ಸೇರಿಸ್ಕೊಂಡು ಇದು ರುಬ್ಬಿ ಮಸಾಲ. ಇದು ಸಿಂಪಲ್ ಮಸಾಲ, ಏನು ನಮ್ಮ ಮನೇಲಿರುತ್ತೋ ಅದೇ ಮಸಾಲ ಇದು. ಈಗ ಅವರೆಕಾಳು ಮತ್ತು ಇದೆಲ್ಲ ಒಗ್ಗರಣೆ ಹಾಕ್ಕೊಳ್ಳೋದನ್ನು ತೋರಿಸ್ತೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದೆ, ನಂದು 4-3 ಸ್ಪೂನಷ್ಟು. ಈಗ ನಾನು ಅವಾಗ 2 ಈರುಳ್ಳಿ ತೋರಿಸಿದ್ನಲ್ಲ, ಒಂದು ನಾನು ಮಸಾಲ ರುಬ್ಬಕ್ಕೆ ಅಂತ ಹಾಕ್ಕೊಂಡಿದ್ದೀನಿ, ಒಂದು ಇದಕ್ಕೆ ಹಾಕ್ತೀನಿ. ಈಗ ತಕ್ಷಣ ಅವರೆಕಾಳನ್ನು ಹಾಕೋದು. ಹಾಗೆ ಆಲೂಗಡ್ಡೆ ಕೂಡ ಹಾಕ್ಬಿಡ್ತೀನಿ. ಯಾಕೆ ಅಂದರೆ ಇವೆಲ್ಲ ಒಂದು ಸ್ವಲ್ಪ ಎಣ್ಣೆಲೆಲ್ಲ ಬಾಡಿಸ್ಕೊಳ್ಳೋದು ಯಾಕೆಂದರೆ ಸ್ವಲ್ಪ ಹಸಿ ವಾಸನೆ, ಹಸಿ ಹಸಿ ವಾಸನೆ ಬಂದರೆ ನಮಗೆ ಅಷ್ಟು ಇಷ್ಟ ಆಗಲ್ಲ. ಹಸಿ ತರಕಾರಿ ತಿನ್ನೋದೇ ಬೇರೆ, ಇದು ಬೇಯಿಸಿ ತಿನ್ನೋಂಥದ್ದನ್ನೆಲ್ಲ ಹೀಗೆ ಎಣ್ಣೆಲೆ ಬಾಡಿಸ್ಕೊಳ್ಳೋದ್ರಿಂದ ಆ ಹಸಿ ವಾಸನೆನೂ ಹೋಗಿ ತುಂಬ ರುಚಿಕರವಾಗಿ ಕೂಡ ಆಗುತ್ತೆ. ಈಗ ಇದು ಚೆನ್ನಾಗಿ ಅದರಲ್ಲಿ ಬಾಡಿದೆ. ಹಾಗೆ ಈಗ ನಾನು ಹೆಚ್ಚಿಟ್ಕೊಂಡಿದ್ದಂಥ ಒಂದು 2 ಟೊಮೊಟೊ ಕೂಡ ಇದಕ್ಕೆ ಹಾಕ್ತಿದ್ದೀನಿ. ಕುಕ್ಕರಲ್ಲಿ ಬೇಯಿಸೋದ್ರಿಂದ ಒಂದು ವಿಷಲಿಗೆ ಬೆಂದ್ಬಿಡುತ್ತೆ ಇದು ಅವರೆಕಾಳು. ಇದೊಂಥರ ಭಾರಿ ಬಲ್ತು ಇರಲ್ಲ, ಭಾರಿ ಎಳೆದು ಇರಲ್ಲ. ಹಾಗಾಗಿ ನೋಡಿ, ಈಗ ಮೇಲ್ಗಡೆ ನಾನು ಇದು ಹೆಚ್ಚಿಟ್ಕೊಂಡಿದ್ದಂಥ ಇದು ಸಬ್ಬಸಿಗೆ ಸೊಪ್ಪು ಒಂದು ಕಟ್ಟು ಏನು ಹೆಚ್ಚಿಟ್ಕೊಂಡಿದ್ದೆ. ಇದು ರುಚಿ ಇರೋದೇ ಸಬ್ಬಸಿಗೆ ಸೊಪ್ಪು ಅವರೆಕಾಳಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಇದೆ. ಎರಡು ಭಾರಿ ಚೆನ್ನಾಗಿ ಹೊಂದ್ಕೊಂಡು ಒಂದು ಅವರೆಕಾಳು ಸೊಗಡು ಸುವಾಸನೆ, ಅದ್ರ ಜೊತೆ ಸಬ್ಬಸಿಗೆ ಸೊಪ್ಪು ಸುವಾಸನೆ ಮತ್ತು ಏನು ನಾವು ಸಿಂಪಲ್ ಮಸಾಲ ಮಾಡಿದ್ವಲ್ಲ ಮಸಾಲ, ಅದೆಲ್ಲ ಸೇರಿಬಿಟ್ಟು ಇದು ಒಂದು ಒಳ್ಳೆ ಸಾಗು ಮಸಾಲ. ಇದಕ್ಕೆ ನಾವು ಸಾಗು ಅನ್ಬೋದು, ಕೂರ್ಮ ಅನ್ಬೋದು. ಕುರ್ಮ ಅಂದರೆ ಇನ್ನೂ 2-3 ತರಕಾರಿ ಸೇರಿಸ್ಬೇಕು, ಬೇಡ ಅಂತ ಇದ್ದರೂ ನಾನು ಸೇರಿಸಲ್ಲ. ಯಾಕೆ ಅಂದರೆ ಇದೆರಡರದ್ದು ಸುವಾಸನೆ ಬೇಕಾಗಿರುತ್ತೆ ನಮಗೆ. ಹಾಗಾಗಿ ಆಲೂಗೆಡ್ಡೆ ಒಂದು ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಸೇರಿಸ್ತೀನಿ.
ಮಾಡಿಕೊಂಡು ನಾವು ಯಾವುದಕ್ಕೆ ಬೇಕಾದ್ರೂ ಸರಿ ಸವಿಬೋದು. ಆಮೇಲೆ ಯಾಕೆ ಅಂದರೆ ಅವರೆಕಾಳು ಜೊತೆ ನಾವು ಯಾಕೆ ಯಾವ್ದಾದ್ರು ಒಂದು ಸೊಪ್ಪು ಆ್ಯಡ್ ಮಾಡೋದು, ಒಂದು ಮೆಂತ್ಯ ಸೊಪ್ಪು ಅಥವಾ ಸಬ್ಬಸಿಗೆ ಸೊಪ್ಪು. ಅವರೆಕಾಳು ತುಂಬ ರುಚಿ ಹೌದು, ಆದರೆ ಅದು ನಾವು ತಿಂತ ತಿಂತ ಸ್ವಲ್ಪ ನಂಜು ಆಗುತ್ತೆ ಅಂತ ಹೇಳ್ತಾರೆ ಕೆಲವರು. ಹಾಗಾಗಿ ಇದು ಯಾವ್ದಾದ್ರು ಒಂದು ಸೊಪ್ಪು ಆ್ಯಡ್ ಮಾಡೋದ್ರಿಂದ ಅದು ಆ ಥರದ್ದು ಯಾವುದೇ ಎಫೆಕ್ಟ್ಗಳು ಆಗಲ್ಲ. ಒಂದು ಸಲ ಎರಡು ಸಲ ತಿಂದ್ರಲ್ಲ, ಈ ಸೀಸನಲ್ಲಿ ನಾವು 10-20 ಸಲ ತಿನ್ಬೇಕಾರೆ ಅದಕ್ಕೆ ಒಂದು ಅರ್ಧ ಹೀಗೆ ಇಡೀ ಸಿಪ್ಪೆ ಬಿಡಿಸದೇ ಇರೋದು, ಅಂದರೆ ಕಾಳಿಂದು ಕೆಲವು ಹಿಸ್ಕವರೆ ಕಾಳು ಈ ಥರ ಮಾಡ್ಕೊತ ನಾವು ಉಪ್ಪಿಟ್ಟು ಮಾಡೋಂಥದ್ದು, ಪಲಾವ್ ಮಾಡೋಂಥದ್ದು, ನಾನಾ ಥರ ಇದರೊಳಗೆ ಅಡುಗೆಗಳನ್ನು ಮಾಡೋದು. ಅವರೆಕಾಳು ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ. ಹಾಗಾಗಿ ನೋಡಿದ್ರಲ್ಲ, ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ ಫಸ್ಟು. ಹಾಗೆ ಇವಾಗ ಇಷ್ಟು ಹರಳುಪ್ಪು ತೊಗೊಂಡಿದ್ದೀನಿ. ಹರಳುಪ್ಪು ಪುಡಿ ಉಪ್ಪು ಯಾವ್ದಾರು ಅಡ್ಡಿ ಇಲ್ಲ, ಆಗುತ್ತೆ. ಆ ನಂತರ ಎಲ್ಲ ಅದು ಮಸಾಲೆ ಹಾಕಿದ್ಮೇಲೆ ಆ ಮಸಾಲೆ ಎಷ್ಟಾಗುತ್ತೆ ನೋಡಿಕೊಂಡು ಮತ್ತೆ ಬೇಕಾದ್ರೆ ಉಪ್ಪು ಸೇರಿಸ್ಕೊಳ್ಳೋದು. ಇವಾಗ ಇದಕ್ಕೆ ನಾನು ಒಂದು 2 ಲೋಟದಷ್ಟು ನೀರು ಹಾಕಿಬಿಟ್ಟು ಕುಕ್ಕರ್ದು ಮುಚ್ಚಳ ಮುಚ್ಚಿ ಇದನ್ನು ಒಂದು ವಿಷಲ್ ಮಾಡಿಸ್ತೀನಿ. ನೋಡಿ, ಈ ಥರ ನಾನೊಂದು 1.5 ಲೋಟದಷ್ಟು ನೀರು ಹಾಕಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಮಾಡಿಸಿ ಆನಂತರ ಆ ಕಡೆ ಮಸಾಲೆ ರುಬ್ಕೊಳ್ಳೋದು ಇದು ಎಲ್ಲ ಬೇರೆ ಕೆಲಸ ಆಗೋಗ್ಬಿಡುತ್ತೆ ಇದ್ರ ಜೊತೆಗೆ. ಈಗ ನಾನು ತೋರಿಸಿದಂಥ ಎಲ್ಲ ಮಸಾಲೆ, ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು ಚೂರು ಮತ್ತು ಒಂದು ಚೂರು ಹಸಿ ಶುಂಠಿ ಇದೆಲ್ಲ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋತೀನಿ. ಈಗ ನೋಡಿ, ಈ ಮಸಾಲ ಎಲ್ಲ ರುಬ್ಕೊಂಡಾಯಿತು ಚೆನ್ನಾಗೆ. ಏನಿಲ್ಲ, ಈ ಮಸಾಲಾನ ಒಂದು ಈ ಥರ ಒಂದು ಇದಕ್ಕೇನು ಬಾಣಲೆ ಇರುತ್ತಲ್ಲ ಸ್ಟೀಲ್ದು ಅಥವಾ ಪ್ಯಾನು, ಅದಕ್ಕೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಕುದಿಸ್ಕೊಂಡು ಆಮೇಲೆ ಅದನ್ನೆಲ್ಲ ಸೇರಿಸೋಂಥದ್ದು. ಈಗ ಅದನ್ನು ಮಾಡೋಣ. ಇದು ಸಹ ಮಸಾಲೆ ಇದರೊಳಗೆ ಸ್ವಲ್ಪ ಇದಕ್ಕೇನು ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ, ಹಾಗೆ ಇದು ಸ್ವಲ್ಪ ಈ ಬಿಸಿ ಒಳಗೆ ಬಾಡಿಸ್ಕೊಬೇಕು. ಹಸಿ ಹಸಿ ಏನು ಮಸಾಲೆ ಇರುತ್ತಲ್ಲ ಅದರದ್ದು ಸ್ವಲ್ಪ ಸುವಾಸನೆ ಹೋಗಬೇಕು. ಅದು ಹಸಿ ಮಸಾಲೆ ಚೆನ್ನಾಗಿ ಸುವಾಸನೆಯಿಂದನೇ ಇರುತ್ತೆ. ಆದರೂ ಇದೊಂದು ರೂಢಿ ಈ ಥರ ಮಾಡ್ಕೊಂಡಿದ್ದು. ಇದು ಹೀಗೆಲ್ಲ ನಾವು ಅವಾಗವಾಗ ಈ ಥರ ಎಲ್ಲ ವಸ್ತುಗಳನ್ನು ಬೆಚ್ಚಗೆ ಮಾಡ್ಕೊಂಡು ಮಾಡ್ಕೊಂಡು ಇಡೋದ್ರಿಂದ ಒಂದೊಂದು ಸಲ ಏನಾಗ್ಬಿಡುತ್ತೆ, ಬೆಳಗ್ಗೆನೇ ಮಾಡಿಬಿಟ್ಟಿರ್ತೀವಿ, ಮಧ್ಯಾಹ್ನ ಊಟಕ್ಕೆ ಎಲ್ಲ ಹಾಕ್ಕೊಂಡು ಕುದಿಸ್ದೆ ಹಾಗೆ ಒಂದೊಂದ್ಸಲಿ ಮರ್ತು ಹೋಗ್ಬಿಟ್ರು ಏನೂ ಹಳಸೋಗಲ್ಲ, ಏನಾಗಲ್ಲ. ಇವಾಗ ಈ ಜಾರ್ ಏನು, ಈ ಮಿಕ್ಸಿ ಜಾರ್ ಅಂದರೂ ಇದು ಮಾಡಿರ್ತೀವಲ್ಲ, ಅದ್ರದ್ದೊಂದು ಸ್ವಲ್ಪ ನೀರನ್ನು ಹಿಂಗೆ ಹಾಕೋಣ. ಅದಕ್ಕೋಸ್ಕರನೇ ಅವಾಗಿಂದವಾಗೆ ಎಲ್ಲ ಬೆಚ್ಚಗೆ ಮಾಡ್ಕೊಂಡು ಮಾಡ್ಕೊಂಡು ಇಟ್ಟರೆ ತುಂಬ ಚೆನ್ನಾಗೆಲ್ಲ ವಸ್ತು ಹಾಕಿ ಚೆನ್ನಾಗಿ ಮಾಡಿರ್ತೀವಿ. ಎಲ್ಲ ಮಾಡ್ತಾ ಮಾಡ್ತಾ ಯಾರೋ ಬರ್ತಾರೆ ಅಥವಾ ನಾವೇ ಎಲ್ಲೋ ಹೋಗಿ ಬರೋದಾಗುತ್ತೆ. ಆಯಾ ಟೈಮಿಗೆ ಮಧ್ಯಾಹ್ನದ ಅಷ್ಟೊತ್ತಿಗೆ ನಮಗೆ ಮತ್ತೆ ಊಟ ಎಲ್ಲ ಆದಮೇಲೆ ಕುದಿಸೋಕ್ಕೆ ಜ್ಞಾಪಕ ಬಂದಿಲ್ಲ ಅಂದರೂ ಸಾಯಂಕಾಲ ನೋಡೋಷ್ಟೊತ್ತಿಗೆ ಏನೇನೂ ಆಗಿರಲ್ಲ. ಹಾಗಾಗಿ ನಾನು ಈ ಸಂದರ್ಭ ಸಿಕ್ಕಾಗೆಲ್ಲ ಇದನ್ನು ಬಿಸಿ ಬಿಸಿ ಮಾಡ್ಕೊಂಬಿಡ್ತೀನಿ. ಈಗೇನಿಲ್ಲ ನೋಡಿ, ಎಲ್ಲ ಮಸಾಲೆ ಕುದೀತಿದೆ. ಅದೇನು ಬೆಂದಿರುತ್ತಲ್ಲ ನಮ್ಮ ಅವರೆಕಾಳು, ಆಲೂಗೆಡ್ಡೆ, ಸಬ್ಬಸಿಗೆ ಇವೆಲ್ಲದನ್ನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಮಾಡ್ಕೊಳ್ಳೋದು. ಇದನ್ನು ಪೂರಿ ಬಾಜಿ ಅಂತಲೂ ಹೇಳ್ತಾರೆ. ಮತ್ತು ದೋಸೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಚಪಾತಿ ರೆಗ್ಯುಲರ್ ಇರುತ್ತೆ. ಇವತ್ತು ಚಪಾತಿನೇ, ಚಪಾತಿ ದೋಸೆ ಯಾವಾಗಲೂ ಇರುತ್ತೆ. ನೋಡೋಣಲ್ಲ ಮಿಕ್ಸ್ ಮಾಡಿದ್ಮೇಲೆ ಇದು ಹೇಗೆ ಬರುತ್ತೆ ಅಂತ ಹೇಳಿ. ನೋಡಿ ವೀಕ್ಷಕರೇ, ಅದೇನು ಬೆಂದಿದ್ದು ಆ ಮಸಾಲೆಗೆ ಸೇರ್ಸೋಕ್ಕಿಂತ ಮುಂಚೆ ಒಂದು ಸೌಟು ಅಥವಾ 2 ಸೌಟಷ್ಟು ಇದರಲ್ಲಿ ಬೆಂದಿರೋಂಥ ಆಲೂಗೆಡ್ಡೆ ಇರುತ್ತೆ ನೋಡಿ, ಜಾಸ್ತಿ ಅದನ್ನೇ ಒಂದು 8-10 ಹೋಳು ಮತ್ತು ಸ್ವಲ್ಪ ಅವರೆಕಾಳು ಇವೆಲ್ಲ ಹಾಕ್ಕೊಂಡು ಹೀಗೆ ಸ್ವಲ್ಪ ಚೆನ್ನಾಗಿ ನುರ್ಕೊಂಡ್ರೆ ಅದಕ್ಕೇನಾಗುತ್ತೆ, ನೀರೊಂದು ಕಡೆ ಮಸಾಲೆ ಒಂದು ಕಡೆ ಆಗೋದಿಲ್ಲ. ಅದು ಚೆನ್ನಾಗಿ ಎಲ್ಲದೂ ಒಂದಕ್ಕೊಂದು ಕೂಡ್ಕೊಳ್ಳುತ್ತೆ ಮತ್ತು ಟೇಸ್ಟಿಯಾಗಿ ಬರುತ್ತೆ. ಕೆಲವು ಸಲ ಮನೇಲಿ ಏನು ಮಾಡ್ತಾರೆ ಈ ದೊಡ್ಡವರೆಲ್ಲ, ಅಯ್ಯೋ ತುಂಬ ಆಲೂಗಡ್ಡೆ ಹಾಕ್ಬಿಡಿ, ತುಂಬ ಆಲೂಗಡ್ಡೆ ಹಾಕ್ಬಿಡಿ ಅಂತಿರ್ತಾರೆ. ಅದಕ್ಕೆ ನಾನು ಹಾಕಷ್ಟು ಹಾಕ್ಬಿಟ್ಟು ಅದರೊಳಗೆ ಒಂದು 4 ಈ ಥರ ನುರಿದ್ಬಿಟ್ಟು ಅದಕ್ಕೆ ಸೇರಿಸ್ಬಿಡ್ತೀನಿ. ಆವಾಗ ರುಚಿನೂ ಇರುತ್ತೆ, ಏನೂ ಎಫೆಕ್ಟು ಆಗೋಲ್ಲ, ಮತ್ತು ಒಂದು ಗಟ್ಟಿಯಾಗಿ ಮಸಾಲೆ ಬರುತ್ತೆ. ಈಗ ನೋಡೋಣಲ್ಲ. ನೋಡಿ, ಈಗ ಮಸಾಲ ಚೆನ್ನಾಗಿ ಕುದೀತಿದೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕದೆ ಬೇಕಿತ್ತು. ಈಗ ಇದನ್ನೇನು ನಾನು ಸ್ಮ್ಯಾಶ್ ಥರ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದೊಂದು ಸ್ವಲ್ಪ ತೆಕ್ಕೊಂಡು ಅದನ್ನು ಸೇರಿಸ್ತೀನಿ. ಎಷ್ಟು ಚೆನ್ನಾಗಾಗುತ್ತೆ ನೋಡಿ.
ನೋಡಿ, ಇಷ್ಟು ಒಂದು ಹದ ಇಷ್ಟೊಂದು ಗಟ್ಟಿ ಇರಬೇಕು. ಭಾರಿ ಇನ್ನು ನೀರು. ಇದನ್ನು ನಾವು ಮಧ್ಯಾಹ್ನ ಈಗ ಅನ್ನಕ್ಕೂ ಹಾಕೋಬೋದಲ್ಲ ಹೀಗೆ ಮಾಡೋದ್ರಿಂದ. ಈಗೇನು ಬೆಳಗ್ಗೆ ಪೂರಿನೋ ಚಪಾತಿನೋ ದೋಸೆನೋ ರೊಟ್ಟಿನೋ ಯಾವುದಕ್ಕೆ ಬೇಕಾದ್ರೆ ಹಾಕ್ಕೊಂಡು ಮಧ್ಯಾಹ್ನ ಅನ್ನಕ್ಕೂ ಹಾಕೋಬೋದು. ಯಾಕಂದರೆ ಇದು ತುಂಬ ಚೆನ್ನಾಗಾಗಿರುತ್ತೆ. ಅಯ್ಯೋ ಮಧ್ಯಾಹ್ನನೂ ಸ್ವಲ್ಪ ತಿನ್ನೋಣ ಅನಿಸುತ್ತೆ. ಆವಾಗ ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗಿರುತ್ತೆ. ನಾವು ಬೇಕಾದ್ರೆ ಒಂದು ತಿಳಿ ಸಾರು ಮಾಡ್ಕೋಬೋದು, ಇಲ್ಲ ಇದರೊಳಗೆ ಅನ್ನ ಕಲಿಸ್ಕೊಬೋದು. ಮೊಸರಿರುತ್ತೆ, ಹೇಗೆ ಬೇಕಾದ್ರೆ ಮಾಡ್ಬೋದು. ನಮ್ಮದೇ ವಸ್ತು, ನಮ್ಮದೇ ಅಡುಗೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ರೆಸಿಪಿ ಅವರೆಕಾಳು ಸಬ್ಬಸಿಗೆ ಸೊಪ್ಪು ಸಿಂಪಲ್ ಮಸಾಲ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಆಮೇಲೆ ಒಂದು ಚಪಾತಿಗೆ ನಾನು ಹಾಕೋದೊಂದು ತೋರಿಸಿ ಕ್ಲಿಪ್ಪಿಂಗು ಅದು ಮುಗಿಸ್ತೀನಿ ನಾನು. ಇಷ್ಟೆಲ್ಲ ಸಿಂಪಲ್ ಮಸಾಲನ ನೀವು ಕೂಡ ಮಾಡ್ಬೋದು. ಸಬ್ಬಸಿಗೆ ಸೊಪ್ಪು ಸೇರಿಸೋದು ಮರಿಬೇಡಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಅವರೆಕಾಳು ಜೊತೆ ಇದು ಒಂದು ಒಳ್ಳೆ ಕಾಂಬಿನೇಷನು. ಹಾಗೆ ನಾನು ಇವಾಗ ಮಸಾಲೆ ರುಬ್ಬ ಹಾಕದೇ ಅವರೆಕಾಳು ಸಬ್ಬಸಿಗೆ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಸೇರಿಸ್ಬಿಟ್ಟು ಹಾಗೆ ಅದನ್ನು ಡ್ರೈ ಪಲ್ಯ ಕೂಡ ಮಾಡ್ತೀನಿ. ಏನು ನಮ್ಮ ಮನೇಲೆ ಈಗ ಹುಳಿ ಪುಡಿ, ತಿಳಿಸಾರು ಪುಡಿ ಇರುತ್ತೆ, ಅದು ಬೇಡ ಅಂತ ಹೇಳಿದ್ರೆ ನಾವು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಡಿಮೆ ಹಾಕೋದೇ ಇಲ್ಲ ಅಂತ ಇಲ್ಲ, ಆದರೆ ಇದು 2-3 ಹೊತ್ತು ತಿನ್ಬೇಕಾದ್ರೆ ಬರೀ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಒಬ್ಬರಿಗೆ ಹಿಡಿಸಿದ್ರೆ ಒಬ್ಬರಿಗೆ ಹೊಟ್ಟೆ ಉರಿ ಬರುತ್ತೆ. ಮನೇಲಿ ಎಲ್ಲರ ಆರೋಗ್ಯನೂ ನೋಡಬೇಕಾಗುತ್ತೆ ನಾವು. ಹಾಗಾಗಿ ಅಡುಗೆ ಮಾಡ್ಬೇಕಾದ್ರೆ ಏನೇನು ಕಾಂಬಿನೇಷನ್ ಮಾಡಿದ್ರೆ ಒಳ್ಳೆಯದು ಅನ್ನೋದೊಂಚೂರು ತಿಳ್ಕೊಂಡು ಮಾಡಿಬಿಟ್ರೆ ನಮಗೆ ಮನೇಲಿ ನಮಗೆ ಶಬಾಷ್ ಸಿಗುತ್ತೆ, ಮತ್ತು ಎಲ್ಲರ ಆರೋಗ್ಯನೂ ಸುಸ್ಥಿರವಾಗಿರುತ್ತೆ. ಅನಾರೋಗ್ಯ ಆದರೆ ನಮಗೆ ಬೇಜಾರಾಗುತ್ತೆ, ಇಷ್ಟು ಚೆನ್ನಾಗಿ ಅಡುಗೆ ಮಾಡೋ ಅನಾರೋಗ್ಯ ಆಯ್ತಲ್ಲ ಅವರಿಗೆ ಅಂತ. ಹಾಗಾಗಿ ನಾನು ಇದನ್ನೆಲ್ಲ ಎಚ್ಚರ ವಹಿಸ್ತೀನಿ. ಆಗಿಂದಾಗೆ ನಾವು ಇದಕ್ಕೆಲ್ಲ ಈ ಸೊಪ್ಪು ಈ ತರಕಾರಿಗಳ ಜೊತೆ ಬಳಸೋದ್ರಿಂದ ನಮಗೆ ಫೈಬರ್ ಅಂಶ ಕೂಡ ಸಿಗುತ್ತೆ. ಇದು ಬರೀ ಆಲೂಗಡ್ಡೆ ಅವರೆಕಾಳು ಹಾಕಿ ಮಾಡೋದ್ರ ಜೊತೆಗೆ ನಾವು ಕ್ಯಾರೆಟು ಹಾಕ್ಬೋದು. ಆಮೇಲೆ ಒಳ್ಳೆ ಡಬ್ಬಲ್ ಬೀನ್ಸ್ ಬರಬೇಕು, ಅದ್ರ ಕಾಳುಗಳನ್ನ ಎಲ್ಲ ಹಾಕಿ ಮಾಡೋದಿರುತ್ತೆ. ಜಾಸ್ತಿ ಜನ ಇದ್ದಾಗ ಎಷ್ಟು ಸೇರಿಸಿದ್ರು ಅದಾಗ ಖಾಲಿನೇ ಆಗೋಗ್ಬಿಡುತ್ತೆ. ಸ್ವಲ್ಪ ಜನ ಇದ್ದಾಗ ಒಂದೊಂದ್ಸಲಿ ಒಂದೊಂದು ಥರ ಇರುತ್ತಲ್ವ ಮನೆಯಲ್ಲೇ, ನೋಡಿಕೊಂಡು ಮಾಡ್ಕೊಳ್ಳೋದು. ಧನ್ಯವಾದಗಳು, thank you so much. ನನ್ನ ಈ ರೆಸಿಪಿ ಮತ್ತು ನಾನು ಮಧ್ಯ ಮಧ್ಯೆ ಉಪಕತೆ ಹೇಳೋದನ್ನೆಲ್ಲ ನೀವು ಸಹನೆಯಿಂದ ವೀಕ್ಷಿಸಿದ್ದೀರಾ ಅಂತ ಅನ್ಕೊತ ನನ್ನ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, thank you so much.